ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 76. ಸಾತ್ವಿಕ ಸಾತ್ವಿಕ ಇಡೀ ಮನೆಗೆ ಕೇಳುವಂತೆ ಕೂಗಿಕೊಂಡು ಒಳಬಂದನು. ಮೊದಲೇ ಜಮದಗ್ನಿಯ ಸುತನವನು. ತಪ್ಪು ಮಾಡಿದವರನ್ನು ಎಂದಿಗೂ ಬಿಡುವುದಿಲ್ಲ, ಅದು ಯಾರೇ ಆಗಿದ್ದರೂ ಸರಿ. ಯಾಕೆ ಕಿರಣ, ಏನಾಯಿತು? ತನಗೆ ಏನು ಗೊತ್ತೇ ಇಲ್ಲದವಳ ಹಾಗೆ ತಣ್ಣಗೆ ಕೇಳಿದಳು. ಸಾತ್ವಿಕ, ಏನು ಇದು ಎಂದು ತನ್ನ ಕೈಯಲ್ಲಿದ್ದ ಫೋಟೋಗಳನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಎಸೆದನು. ಆ ಫೋಟೋಗಳನ್ನು ನೋಡಿದವಳಿಗೆ ಮುಖದ ಮೇಲೆ ಬೆವರೊಡೆಯಲು ಶುರುವಾಯಿತು. ಆದರೂ ಅದನ್ನು ತೋರುಗೊಡದೆ, ಇದು ಏನು ಅಂದರೆ ನಾನೇನು ಹೇಳಲಿ ಕಿರಣ್, ಇದು ನಿನ್ನ ಲವ್ವರ್ ಅಲ್ವಾ? ಅವಳ ಪಕ್ಕದಲ್ಲಿ ಇರುವ ಲವ್ವರ್ ಬಾಯ್ ಯಾರು ಅಂತ ನಿನ್ನ ಲವ್ವರ್ನೇ ಕೇಳಬೇಕು. ಯಾಕಂದರೆ ಅವಳೇ ಅಲ್ವಾ ಅವನ ಜೊತೆ ಫೋಟೋ ತೆಗೆಸಿಕೊಂಡಿರುವುದು, ಅವಳನ್ನೇ ಕೇಳು ಎಂದು ವ್ಯಂಗ್ಯವಾಡಿದಳು. ಸಾತ್ವಿಕ ಎಂದು ಕೂಗಿ ಅವಳಿಗೆ ಹೊಡೆಯಲು ಕೈ ಎತ್ತಿದನು. ಮುಷ್ಟಿ ಮಾಡಿ ಹಾಗೆ ಕೆಳಗಿಳಿಸಿದನು. ಕಿರಣನ ಚರ್ಯೆಗೆ ಬೆದರಿದ ಹರಿಣಿಯಂತೆ ಒಮ್ಮೆ ಹೊಡೆದೇನೇನೋ ಎಂದು ಕಣ್ಣು ಮುಚ್ಚಿದಳು. ಸಾತ್ವಿಕ, ನಾಟಕ ಆಡಬೇಡ. ಇದನ್ನು ಮಾಡಿಸಿರುವುದು ನೀನೇ ಅಂತ ನನಗೆ ಚೆನ್ನಾಗಿ ಗೊತ್ತು. ಈಗ ತಾನೇ ಆ ಸ್ಟುಡಿಯೋದವನನ್ನು ಪೊಲೀಸ್ನವರಿಗೆ ಒಪ್ಪಿಸಿ ಬಂದಿದ್ದೀನಿ. ಮತ್ತೆ ನೀನು ಗೊತ್ತಿಲ್ಲ ಎಂದು ನಾಟಕವಾಡಬೇಡ. ಯಾಕೆ ಹೀಗೆ ಮಾಡಿದೆ? ಬರೀ ಈ ಫೋಟೋಗಳನ್ನು ನೋಡಿ ನಾನು ಚಿನ್ನು ಮೇಲೆ ಅನುಮಾನ ಪಡ್ತೀನಿ ಎಂದು ನೀನು ಹೇಗೆ ಅಂದುಕೊಂಡೆ? ಹೌದು, ಇದನ್ನೆಲ್ಲ ಮಾಡಿದ್ದು ನಿನಗೋಸ್ಕರ, ಬರೀ ನಿನಗೋಸ್ಕರ. ನಾನು ಕೂಡ ನಿನ್ನ ಪ್ರೀತಿಸುತ್ತಿದ್ದೇನೆ. ನೀನು ನನ್ನ ಸ್ವತ್ತು. ಅವಳ್ಯಾವಳೋ ಬಂದು ನನ್ನ ವಸ್ತುವನ್ನು ದಕ್ಕಿಸಿಕೊಳ್ಳಲು ನೋಡಿದರೆ ಸುಮ್ಮನೆ ಬಿಡುವುದಿಲ್ಲ. ನೀನು ನನಗೆ ಬೇಕು ಕಿರಣ. ನಿನ್ನನ್ನು ನಾನು ಯಾರಿಗೂ ಬಿಟ್ಟುಕೊಡುವುದಿಲ್ಲ. ಇನ್ನು ವಿಷಯ ಮುಚ್ಚಿಟ್ಟು ಏನು ಪ್ರಯೋಜನವಿಲ್ಲ ಎಂದು ತಿಳಿದವಳು ಒಂದೇ ಸಮ ಎಲ್ಲವನ್ನು ಒದರಿದಳು. ಸಾತ್ವಿಕಳ ಮಾತು ಕೇಳಿದವನು ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಸಾತ್ವಿಕ, ನಾನು ನಿನ್ನನ್ನು ಆ ರೀತಿ ಯಾವತ್ತೂ ನೋಡಿಲ್ಲ. ನಾನು ಇವತ್ತಿಗೂ ನಿನ್ನನ್ನು ಬೆಸ್ಟ್ ಫ್ರೆಂಡ್ ಆಗಿಯೇ ನೋಡ್ತೀನಿ. ನೀನೊಬ್ಬಳು ಪ್ರೀತಿಸಿದರೆ ಸಾಕಾ? ನಾನು ಪ್ರೀತಿಸುವುದು ಬೇಡವಾ? ಪ್ರೀತಿ ಯಾವಾಗ ಬೇಕು ಹಾಗೆ ಯಾರೆಂದರೆ ಅವರ ಮೇಲೆ ಹುಟ್ಟುವುದಿಲ್ಲ, ಅದು ಮನಸ್ಸಿನಿಂದ ಹುಟ್ಟಬೇಕು. ನೀನು ಹೀಗೆ ಮಾಡಿದ ತಕ್ಷಣ ನಾನು ಚಿನ್ನುವನ್ನು ಬಿಟ್ಟು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಅದು ಹೇಗೆ ತಿಳಿದುಕೊಂಡೆ? ನಾನು ಚಿನ್ನು ಒಬ್ಬಳನ್ನೇ ಪ್ರೀತಿಸಿರುವುದು. ನನ್ನ ಕೊನೆ ಉಸಿರಿರುವವರೆಗೂ ಅವಳೊಬ್ಬಳೇ ನನ್ನ ಹೃದಯದರಸಿ ಎಂದರೆ. ಅದೇ ಯಾಕೆ ಕಿರಣ? ನನ್ನಲ್ಲಿ ಅಂದ ಇಲ್ವಾ, ಚಂದ ಇಲ್ವಾ? ಅವಳಿಗಿಂತ ನಾನು ಯಾವುದರಲ್ಲಿ ಕಮ್ಮಿ ಇದ್ದೀನಿ? ಇನ್ನೂ ಹೇಳಬೇಕು ಎಂದರೆ ಅವಳಿಗಿಂತ ಚೆನ್ನಾಗಿದ್ದೀನಿ. ಆ ಹಳ್ಳಿ ಗುಗ್ಗಿನಲ್ಲಿ ಏನು ನೋಡಿ ಅವಳನ್ನು ಇಷ್ಟು ಇಷ್ಟಪಟ್ಟಿದ್ದೀಯಾ? ಸಾತ್ವಿಕ, ಮಾತು ಎಲ್ಲೆ ಮೀರುತ್ತಿದೆ. ನಿನ್ನ ಮಾತು ಹಿಡಿತದಲ್ಲಿರಲಿ. ಚಿನ್ನು ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಸುಮ್ಮನಿರುವುದಿಲ್ಲ. ಅವಳ ಜಾಗದಲ್ಲಿ ಬೇರೆ ಯಾರನ್ನು ಊಹಿಸಲು ಸಾಧ್ಯವಿಲ್ಲ. ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡ, ಇದೆಲ್ಲವನ್ನು ಬಿಟ್ಟು ಬಿಡು ಎಂದನು. ಹಾಗಾದರೆ ನನ್ನ ಪ್ರೀತಿಗೆ ಏನು ಹೆಸರಿಡಲಿ ಕಿರಣ್?
ಹೆಣ್ಣು ಅನ್ನುವ ನಾಚಿಕೆ ಬಿಟ್ಟು ನಾನಾಗಿ ನಿನ್ನ ಮೈಮೇಲೆ ಬಿದ್ದರೂ ನನ್ನನ್ನು ದೂರ ತಳ್ಳಿದೆ. ನೀನು ಇಲ್ಲದ ಜೀವನ ನನ್ನಿಂದಲೂ ಊಹಿಸಲು ಸಾಧ್ಯವಿಲ್ಲ. ನೋಡು ಕಿರಣ, ನಿನ್ನ ಅವಳ ಮಧ್ಯ ಏನಾದರೂ ನಡೆದಿರಲಿ, ಅದು ನನಗೆ ಬೇಕಾಗಿಲ್ಲ. ಆದರೆ ನೀನು ನನ್ನನ್ನೇ ಮದುವೆಯಾಗು ಕಿರಣ ಪ್ಲೀಸ್ ಎಂದು ಅವನ ಕೈ ಹಿಡಿದು ಕಣ್ಣೀರು ಹಾಕಿದಳು. ಸಾತ್ವಿಕ, ನಿನಗೆ ಹೇಗೆ ಅರ್ಥ ಮಾಡಿಸಲಿ? ಚಿನ್ನು ನನ್ನ ಸರ್ವಸ್ವವಾಗಿದ್ದಾಳೆ. ಅವಳು ನನ್ನ ಆತ್ಮವಾಗಿದ್ದಾಳೆ. ದೇಹದಿಂದ ಆತ್ಮ ದೂರಾದರೆ ಈ ದೇಹ ಇರುತ್ತೆ, ಆದರೆ ಉಸಿರು ಇರುವುದಿಲ್ಲ. ಸಾತ್ವಿಕ, ಅರ್ಥ ಮಾಡ್ಕೊ. ಅವಳ ಮನಸ್ಸು ಬದಲಾಗಬಹುದು ಎಂಬ ನಿರೀಕ್ಷೆಯಲ್ಲಿ ಹೇಳಿದನು. ನಾನು ಇಷ್ಟು ಹೇಳ್ತಿದ್ರೂ ನಿನಗೆ ಅರ್ಥ ಆಗ್ತಿಲ್ಲ ಅಲ್ವಾ ಕಿರಣ? ಸರಿ, ಅದು ಹೇಗೆ ಆ ಹಳ್ಳಿಗುಗ್ಗುನ ಮದುವೆ ಆಗ್ತೀಯಾ ಎಂದು ನಾನು ನೋಡ್ತೀನಿ ಒಮ್ಮೆಲೆ ಕಿರಣನಿಗೆ ಚಾಲೆಂಜ್ ಹಾಕಿದಳು ಕೋಪದಲ್ಲಿ. ಇದ್ರ ಮೇಲೆ ನಿನ್ನಿಷ್ಟ ಸಾತ್ವಿಕ. ನಿನಗೆಷ್ಟೇ ಹೇಳಿದರೂ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಪ್ರಯೋಜನವಿಲ್ಲ. ಇನ್ನ ಮೇಲೆ ನಿನ್ನಿಷ್ಟ ಎಂದು ಅಲ್ಲಿಂದ ಬಿರುಸಾಗಿ ಹೊರಬಂದನು. ಸಾತ್ವಿಕ ನಿಂತಲ್ಲೇ ಕುದ್ದು ಹೋದಳು. ಬಿಡಲ್ಲ ಕಿರಣ, ಆ ಹಳ್ಳಿಗುಗ್ಗುನ ನಾನು ಬಿಡಲ್ಲ ಎಂದು ಹಲ್ಲು ಕಡಿಯುತ್ತಿದ್ದಳು. ಇತ್ತ ಕಿರಣನ ಮನಸ್ಸು ಕದಡಿ ಹೋಯಿತು. ಸಾತ್ವಿಕ ಹಠ ತಿಳಿದಿದ್ದವನು ಅವಳ ಮನಸ್ಸು ಬದಲಾಯಿಸಲು ದಾರಿ ಹುಡುಕುವಂತಾಗಿತ್ತು. ಅವಳದೇ ಯೋಚನೆಯಲ್ಲಿ ಇದ್ದವನಿಗೆ ಸೂರ್ಯನ ಕರೆ ಎಚ್ಚರಿಸಿತು. ಕಿರಣ, ಯಾಕೋ ಇವತ್ತು ಆಫೀಸಿಗೆ ಬಂದಿರಲಿಲ್ಲ? ಮನೆಗೂ ಬಂದಿಲ್ಲ, ಒಂದು ಕಾಲ್ ಕೂಡ ಮಾಡಿಲ್ಲ. ಚಿನ್ನು ಕಾಲ್ ಮಾಡಿಲ್ವಂತೆ? ಎಲ್ಲಿಗೆ ಹೋಗಿದ್ದೆ? ತನ್ನ ಸ್ನೇಹಿತ ಕಚೇರಿಗೆ ಬಂದಿಲ್ಲ ಎಂದು ಕಾಳಜಿಯಿಂದ ಕೇಳುತ್ತಿದ್ದನು. ಸ್ವಲ್ಪ ತಲೆನೋವಿತ್ತು ಸೂರ್ಯ, ಅದಕ್ಕೆ ಮಲಗಿದ್ದೆ. ಸಾರಿ, ಕಾಲ್ ಮಾಡಲು ಆಗಲಿಲ್ಲ. ಸ್ನೇಹಿತನ ಬಳಿ ಬಾಯಿಗೆ ಬಂದ ಸುಳ್ಳು ಹೇಳಿದನು. ಇವಾಗ ಹೇಗಿದ್ದೀಯಾ? ನಾನು ಬರ್ತೀನಿ, ಹಾಸ್ಪಿಟಲ್ಗೆ ಹೋಗೋಣ ಎಂದರೆ, ಬೇಡ ಸೂರ್ಯ, ಇವಾಗ ಆರಾಮಾಗಿದ್ದೇನೆ, ನೀನು ತೊಂದರೆ ತಗೋಬೇಡ ಎಂದು ಕರೆ ತುಂಡರಿಸಿದನು. ತನ್ನಣ್ಣ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಚಿನ್ನುಗೆ ಆಗಲೇ ಅನುಮಾನ ಬಂದು ಕರೆ ಮಾಡಿದಳು. ಆದರೆ ಸ್ನೇಹಿತನಿಗೆ ಸುಳ್ಳು ಹೇಳಿದಷ್ಟು ಸುಲಭವಾಗಿ ಇವಳಿಗೆ ಸುಳ್ಳು ಹೇಳುವುದು ಕಷ್ಟವಾಗಿತ್ತು. ಇಲ್ಲಮ್ಮ, ನಿಜವಾಗಿಯೂ ತಲೆನೋವಿತ್ತು, ಹಾಗಾಗಿ ಕರೆ ಮಾಡಲಿಲ್ಲ ಎಂದು ಮೆಲುಧ್ವನಿಯಲ್ಲಿ ಹೇಳಿದನು. ನಾನು ಇದನ್ನು ನಂಬಬೇಕಾ? ಅದೇನೇ ಜ್ವರ ಇದ್ರೂ ಕೆಲಸ ಇದ್ರೂ ಒಂದು ಮೆಸೇಜ್ ಆದರೂ ಮಾಡ್ತಿದ್ರಿ. ಆದರೆ ಇವತ್ತು ಮೆಸೇಜ್ ಕೂಡ ಇಲ್ಲ. ಏನಾಗಿದೆ? ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಹಾಗೇನಾದರೂ ಇದ್ರೆ ಹೇಳಿ ಎಂದಳು. ಚೈಲ್ಡ್, ನಿನಗೆ ಒಂದು ಸರಿ ಹೇಳಿದರೆ ಅರ್ಥವಾಗುವುದಿಲ್ವಾ? ಮಕ್ಕಳಿಗೆ ಹೇಳುವ ಹಾಗೆ ಪದೇ ಪದೇ ಹೇಳಬೇಕಾ? ಏನೂ ಆಗಿಲ್ಲ, ಸ್ವಲ್ಪ ತಲೆನೋವು ಇತ್ತು, ಹಾಗಾಗಿ ಮಲಗಿದ್ದೆ ಅಷ್ಟೆ. ನಿನಗೆಷ್ಟು ಸರಿ ಹೇಳುವುದು ಎಂದು ಗದರಿದನು. ಗದರಿದರೆ ಅವಳು ಸುಮ್ಮನಾಗುವುದು ಎಂದು ಚೆನ್ನಾಗಿ ಅರಿತಿದ್ದವನು ಹಾಗೆ ಹೇಳಿದನು. ಅದಕ್ಯಾಕೆ ಹೀಗೆ ರೇಗ್ತೀರಾ? ಆಯ್ತು ಬಿಡಿ, ಊಟ ಮಾಡಿ ಮಲಗಿ ಎಂದು ಕರೆ ತುಂಡರಿಸಿದಳು. ಸಾರಿ ಚಿನ್ನು, ಸಾತ್ವಿಕ ವಿಷಯ ತಿಳಿದರೆ ನೀನು ತುಂಬ ನೊಂದುಕೊಳ್ತೀಯ. ನೀನು ಬೇಜಾರು ಮಾಡಿಕೊಂಡರೆ ಅದನ್ನು ನನ್ನಿಂದ ಸಹಿಸಲಾಗುವುದಿಲ್ಲ ಎಂದುಕೊಂಡವನು ಬೆಳಗ್ಗಿನಿಂದ ಓಡಾಡಿದ ಆಯಾಸಕ್ಕೆ ನಿದಿರೆಗೆ ಶರಣಾದನು.
ಅಣ್ಣ, ಬೆಳಿಗ್ಗೆ ಸೂರ್ಯ ಕಾಲ್ ಮಾಡಿದ್ದ ನಿಮ್ಮತ್ರ ಮಾತನಾಡಬೇಕು ಎಂದು. ಆದರೆ ನೀವು ಮೀಟಿಂಗ್ನಲ್ಲಿ ಇದ್ದಿದ್ದರಿಂದ ನಾನೇ ಮಾತನಾಡಿದೆ. ಎಂಗೇಜ್ಮೆಂಟ್ ಯಾವಾಗ ಇಟ್ಟುಕೊಳ್ಳೋಣ ಎಂದು ಕೇಳಿದ. ನಾನು ನಿಮ್ಮನ್ನು ವಿಚಾರಿಸಿ ಹೇಳ್ತೀನಿ ಎಂದು ಹೇಳಿದ್ದೀನಿ. ನಿಮಗೆ ಯಾವಾಗ ಸಮಯ ಆಗುತ್ತೆ ನೋಡಿಕೊಂಡು ಹೇಳಿ, ಆ ದಿನವೇ ಎಂಗೇಜ್ಮೆಂಟ್ ಮಾಡ್ತಾರಂತೆ ಎಂದನು ಬೈರ. ಬೈರ, ಎಲೆಕ್ಷನ್ ಬೇರೆ ಹತ್ತಿರ ಬರುತ್ತಿದೆ. ಅಷ್ಟರಲ್ಲಿ ಮದುವೆ ಮುಗಿಸಬೇಕು. ಅಲ್ಲದೆ ಎಂಗೇಜ್ಮೆಂಟ್ ಎಂದು ಸುಮ್ಮನೆ ಅವರಿಗೆ ಯಾಕೆ ತೊಂದರೆ ಕೊಡುವುದು. ಸೂರ್ಯನಿಗೆ ಕಿರಣನಿಗೆ ಇಬ್ಬರಿಗೂ ಕರೆ ಮಾಡಿ ಹೇಳು, ಎಂಗೇಜ್ಮೆಂಟ್ ಬೇಡ, ನೇರವಾಗಿ ಮದುವೆಯನ್ನೇ ಇಟ್ಟುಕೊಳ್ಳೋಣ. ಅದು ಇನ್ನೊಂದು ತಿಂಗಳಲ್ಲಿ ಆಗಬೇಕು. ಮದುವೆಯನ್ನು ತಡ ಮಾಡುವುದು ಬೇಡ. ಆದಷ್ಟು ಬೇಗ ಈ ಮದುವೆ ಮುಗಿಯಬೇಕು. ಆಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಅಣ್ಣ, ಇನ್ನೊಂದು ತಿಂಗಳಿನಲ್ಲಿ ಮದುವೆ ಅಂದರೆ ಸೂರ್ಯನ ಮನೆಯವರಿಗೆ ಕಷ್ಟವಾಗುತ್ತದೆ. ಒಂದೇ ತಿಂಗಳಲ್ಲಿ ಎಲ್ಲವನ್ನು ಹೊಂದಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ನೀವು ಈ ಮದುವೆ ಬಗ್ಗೆ ಹೆಚ್ಚು ಚಿಂತೆ ಮಾಡುತ್ತಿದ್ದೀರಾ, ಅದು ಯಾಕೆ ಎಂದು ಗೊತ್ತಿಲ್ಲ. ಎಲ್ಲ ಸರಿಯಾಗಿ ಆಗುತ್ತೆ, ಸಮಾಧಾನದಿಂದ ಇರಿ ಎಂದನು ಬೈರ. ಬೈರ, ಸೂರ್ಯನ ಬಳಿ ನಾನು ಹೇಳಿದ ವಿಷಯ ಮಾತನಾಡಿ ನೋಡು. ಸೂರ್ಯ ಹೇಗೆ ಹೇಳುತ್ತಾನೆ ಹಾಗೆ ಮಾಡಿದ್ರಾಯ್ತು. ಸೂರ್ಯ ತುಂಬ ಬುದ್ಧಿವಂತ, ಎಲ್ಲವನ್ನು ಯೋಚನೆ ಮಾಡಿ ನಿರ್ಧಾರ ತಗೋತಾನೆ ಎಂದು ಜಯರಾಜ್ ಹೇಳಿದರೆ, ನಮ್ಮ ಕಿರಣ ಕೂಡ ಅಷ್ಟೇ ಬುದ್ಧಿವಂತ ಅಣ್ಣ ಎಂದವನು ಅದಕ್ಕೆ ಅಷ್ಟು ಒಳ್ಳೆಯ ಹುಡುಗಿಯನ್ನು ಆರಿಸಿರುವುದು ಎಂದು ಗೊಣಗಿಕೊಂಡನು. ಕಿರಣ ಕೂಡ ಬುದ್ಧಿವಂತನೇ, ಆದರೆ ಮುಂಗೋಪಿ ಎಂದು ಜಯರಾಜ್ ಹೇಳಿದರೆ, ಎಲ್ಲ ನಿಮ್ಮ ಹಾಗೆ ಎಂದು ಮತ್ತೆ ಗೊಣಗಿದನು. ಏನದು ಜೋರಾಗಿ ಹೇಳು ಬೈರ ಎಂದರೆ, ಏನಿಲ್ಲ ಅಣ್ಣ, ಬನ್ನಿ ಲೇಟಾಯ್ತು ಮನೆಗೆ ಹೋಗೋಣ ಎಂದು ಹಲ್ಲು ಕಿರಿದು ಮುನ್ನಡೆದನು. ಮುಂದುವರಿಯುವುದು.